ತುಂಬ ಅಂದರೆ ತುಂಬ ಕಾಟ ಕೊಡ್ತಾಯಿತ್ತು. ಅದಕ್ಕಾಗಿ ನಾನು ಹರಕೆ ಸಹ ಹೇಳ್ಕೊಂಡೆ, ಹರಕೆ ಹೊತ್ಕೊಂಡೆ, ಹರಕೆನ ಒಪ್ಪಿಸಿ ಬಂದೆ. ಅದು ಹೇಳೋಕ್ಕಾಗಲ್ಲ ಎಷ್ಟು ನಾನು ನಮಗೆ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ. Hi friends, welcome back to my channel. Friends, ಇವತ್ತು ನಿಮಗೆ ಇಲಿ ಕಾಟ ನಿಮ್ಮ ಮನೇಲಿ ಯಾರ್ದಾದ್ರೂ ಮನೇಲಿ ಅಂದರೆ ನಾನು ಇಲಿ ಕಾಟ ತುಂಬ ಇದೆ ಅಂದರೆ ನಾನು ನಿಮಗೊಂದು ಸೊಲ್ಯೂಷನನ್ನು ಹೇಳ್ತೀನಿ. ಇಲಿಯನ್ನು ನಾನು ಯಾವ ಥರ ಇಲಿಯನ್ನು <laughs> ಮನೆಯಿಂದ ಓಡಿಸಿದ್ದೀನಿ ಅಂತ ಹೇಳ್ತೀನಿ. ಬಹುಶಃ ನೀವು ಮಾಡ್ತಿರ್ಬೋದು, ಭಾಳಷ್ಟು ಮನೇಲಿ ಇಲಿ ಬರ್ತಾ ಇವೆ ಅಂತಂದರೆ. ನಮ್ಮ ಮನೇಲಿ ಈಗ ಒಂದು ಐದಾರು ವರ್ಷದ ಹಿಂದೆ, ಅಂದರೆ ಲಾಕ್ಡೌನ್ಗಿಂತ ಒಂದು ಎರಡು ವರ್ಷ ಮೊದಲು, ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಎರಡು ವರ್ಷ ತುಂಬಾ ಇಲಿ ಕಾಟ ಆಗಿದ್ವು. ನಾವು ಬೇರೆ ಊರಲ್ಲಿದ್ವಿ, ಅಲ್ಲಿ ಬಹಳಷ್ಟು ಅಂದ್ರೆ ಭಾಳಷ್ಟು ಇಲಿ, ಒಂದಾದ ಕೂಡಲೇ ಒಂದು ಇಲಿ, ಒಂದು ಹತ್ತರಿಂದ ಹನ್ನೆರಡು ಇಲಿ, ಬಹುಶಃ ನಾವು ಒಂದು ಹತ್ತು ಇಲಿ ಅಂತೂ ಸಾಯಿಸಿದ್ದೀವಿ ಅಂದ್ಕೋತೀನಿ. ತುಂಬಾ ನನಗೆ ಒಂಥರ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಈಗಲೂ ಕಾಡ್ತಾ ಇದೆ. ತುಂಬ ಬೇಜಾರಾಗ್ತಿತ್ತು, ಇಷ್ಟೊಂದು ಇಲಿನ ನಾವು ಸಾಯಿಸ್ತೀವಾ ಅಂತ ಬೇಜಾರಾಗ್ತಿತ್ತು. ಇಲಿ ಅಂದರೆ ಏನು, ಗಣಪತಿ ವಾಹನ, ಗಣೇಶನ ವಾಹನ, ಒಂಥರ ದೇವ್ರ ರೂಪ ಅದು. ನಾವು ದೇವ್ರ ರೂಪ, ಯಾವುದೋ ಒಂದು ಜೀವ, ಇದು ಒಂದು ಜೀವ ಅಲ್ವಾ ಇಲಿ ಅಂದ್ರೂ. ಅಂಥ ಒಂದು ಜೀವವನ್ನು ನಾವು ಸಾಯಿಸ್ತೀವಲ್ಲ ಅಂತ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಿತ್ತು. ಎಷ್ಟೋ ಸರಿ ಏನು ಮಾಡಲಿ, ಏನಾಗ್ತಿತ್ತು ಗೊತ್ತಾ, ನಾವು ಊರಿಗೆಲ್ಲ ಹೋದಾಗ ಹದಿನೈದು ದಿವಸ ಊರಿಗೆ ಹೋದ್ವಿ ಅಂತ ಇಟ್ಕೊಳ್ಳಿ, ಮನೆಯಲ್ಲಿ ಇಲಿ ಬಂದು ಸೇರ್ಕೊಳ್ತಿದ್ವು. ಅಲ್ಲಿ ನಮ್ಮನೆ ಅಂತಲ್ಲ, ಎಲ್ಲರ ಮನೆಯಲ್ಲೂ ಇಲಿಗಳ ಕಾಟ, ಅಂದರೆ ಒಬ್ಬರ ಮನೆ ಇಬ್ಬರ ಮನೆ ಅಂತಲ್ಲ. ಆಮೇಲೆ ಇನ್ನೂ ಒಂದು ಪ್ರಾಬ್ಲಮ್ ಅಂದರೆ ಕಾರ್ ಒಳಗೆಲ್ಲ ಬಂದು ಕಾರಿನ ಇಂಜಿನ್ ವೈರೆಲ್ಲ ಕಟ್ ಮಾಡಿ ತುಂಬ ಅಂದರೆ ತುಂಬ ಕಾಟ ಕೊಟ್ಟಿದ್ವು. ಅದು ಅಲ್ಲದೆ ಎ ಸಿ ಒಳಗೆ, ಕಾರಿನ ಎ ಸಿ ಒಳಗೆ ಬಂದು ಎ ಸಿನ ಹಾಳು ಮಾಡಿ, ಎ ಸಿ ಒಳಗೆ ಬಂದು ಕೆಟ್ಟ ಸ್ಮೆಲ್ ಬರ್ತಿತ್ತು, ತುಂಬ ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು. ಎ ಸಿ ಅದರೆಲ್ಲ ರಿಪೇರಿ ಮಾಡಿಸಿ ಎಷ್ಟು ನಮಗೆ ಖರ್ಚು ಕೂಡ ಎಷ್ಟೊಂದು ಬಂದಿತ್ತು. ಆವಾಗ ಕಾರಲ್ಲಿ ಎರಡೆರಡು ಸರಿ, ಒಂದು ಸರಿ ಇಂಜಿನ್ ಒಳಗೆ ಹೋಗಿದ್ದು ಬೇರೆ, ಒಂದು ಸರಿ ಎ ಸಿ ಒಳಗೆ ಕೂತ್ಕೊಂಡು ಹಾಳಾಗಿ ಸತ್ತು ಹೋಗಿದ್ದು ಬೇರೆ. ಹೀಗೆ ಇಲಿ ಕಾಟ ಭಾಳಷ್ಟು ಆಗ್ತಾಯಿತ್ತು. ಮನೆ ಒಳಗಡೆ ಅಂತೂ ಬ ಕೇಳೋಕ್ಕಾಗಲ್ಲ, ಅಷ್ಟು ಅಂದರೆ ಹಿಂಸೆ ಆಗ್ತಾಯಿತ್ತು ನಮಗೆ. ಒಂದು ಇಲಿ ಔಷಧಿ ಇಟ್ಟು ನಾವು ಸಾಯಿಸಿದ್ವಿ ಅಥವಾ ಎಷ್ಟೇ ಬೇಕಾದರೂ ಮನೇಲಿ ಕಾಟ ಕೊಡಲಿ, ಏನು ಬೇಕಾದರೂ ಮಾಡಲಿ, ನಾ ಇನ್ನು ಇಲಿನ ಸಾಯಿಸಿ ನಾನು ಪಾಪ ಕಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅಷ್ಟು ನಮಗೊಂಥರ ಒಂದು ವರ್ಷ, ಒಂದು ಒಂದೂವರೆ ವರ್ಷ ಇಲಿ ಕಾಟನ ಅನುಭವಿಸಿದ್ವಿ. ಮತ್ತು ಒಂದು ಹತ್ತು ಇಲಿನಾದರೂ ಸಾಯಿಸಿದ್ದೀವಿ ಅಂತ ಅನಿಸುತ್ತೆ. ಔಷಧಿ ಇಡ್ತಿದ್ವಿ, ಎಲ್ಲರ ಮನೇಲೂ ಹಾಗೆ ಔಷಧಿ ಇಡಿಸಿ ಸಾಯಿಸ್ತಿದ್ರು, ಇಲ್ಲ ಹೀಗೆ ಹೊಡಿತಿದ್ರು. ನಮ್ಮ ಮನೇಲಿ ಅಂತಲ್ಲ, ನಾವು ಇರೋ ಜಾಗದಲ್ಲಿ ಬೇರೆ ಕಡೆ. ಅದಾದಮೇಲೆ ತುಂಬ ಹೀಗೆ ಔಷಧಿ ಇಟ್ಟರೆ ಎಲ್ಲೋ ಫ್ರಿಡ್ಜ್ ಹಿಂದೆ ಎಲ್ಲೋ ಬಂದು ಸಾಯೋದು, ಸ್ಮೆಲ್ಲು ಅದು ಗೊತ್ತಾಗಲ್ಲ ಎಲ್ಲಿ ಸತ್ತಿದೆ ಅಂತ. ಅದು ಒಂದು ಕೆಟ್ಟ ಒಂದು ಹೇಳೋಕ್ಕಾಗಲ್ಲ ಇಲಿ ಕಾಟ. ಆಮೇಲೆ ಇಲ್ಲ ಮತ್ತೆ ಹೊಡೆದು ಸಾಯಿಸಿದರೆ ನಾವು ಹೊಡೆಯೋದು ಒಂದು ಪಾಪ ಪ್ರಜ್ಞೆಯು, ಹೊಡೆದ್ವಲ್ಲ ಸಾಯಿಸಿದ್ವಲ್ಲ ಅಂತ ಅದು ಒಂದು ಒಂಥರ ಇದು ಪ್ರಾಣಿನ ಹೊಡೆ ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತ. ಆದರೂ ಈ ಥರ ಇಲಿ ಕಾಟ ಇದ್ದಾಗ ಇಷ್ಟೆಲ್ಲ ಆದಾಗ ಎಲ್ಲರೂ ಎಲ್ಲರ ಮನೇಲಿ ಇದೇ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಈಗ ನಾವು ನಾವೀಗ ಇಲ್ಲಿನ ಅದೆಲ್ಲ ಆದಮೇಲೆ ನಾನು ಒಂದು ಇದು ಮಾಡಿಕೊಂಡೆ, ಸಾಯಿಸೋದು ಬೇಡ, ಸಾಯಿಸ್ಬಿಟ್ಟಿದ್ವಿ ಇಷ್ಟೊಂದು ದಿನ ಅಂತೂ ನಾವು ಇಲ್ಲಿಗೆ ಈ ಥರ ಮಾಡಿದ್ದೀವಲ್ಲ, ಅದಕ್ಕೆ ನಾವು ಆ ಪಾಪ ಪ್ರಜ್ಞೆನ ಪಾಪವನ್ನು ನಾವು ಕಟ್ಕೊಬಿಟ್ಟಿದ್ದೀವಿ. ಅದಕ್ಕಾಗಿ ನಾನು ದೇವರಲ್ಲಿ ಗಣಪತಿಯಲ್ಲಿ ಒಂದು ಹರಕೆ ಹೊತ್ಕೊಂಡೆ.
ದೇವರೇ ಇನ್ನು ಹೊಡೆಯಲ್ಲ ನಾವು ಇಲಿನ. ಮತ್ತು ಒಂದು ಬೆಳ್ಳಿ ಗಣಪತಿಯನ್ನು, ಸಾರಿ ಬೆಳ್ಳಿ ಇಲಿಯನ್ನು, ಒಂದು ಸಣ್ಣ ಬೆಳ್ಳಿಯಿಂದ ಇಲಿಯನ್ನು ಮಾಡಿಕೊಡ್ತೀನಿ, ಬೆಳ್ಳಿ ಇಲಿಯನ್ನು ಮಾಡಿಕೊಡ್ತೀನಿ ಅಂತ ನಾನು ಗಣೇಶನಿಗೆ, ಗಣಪತಿಗೆ, ಅಲ್ಲಿ ಒಂದು ಟೆಂಪಲ್ ಇದೆ ನಾವಿರೋ ಕಡೆ, ತುಂಬ ಹರಕೆ ಎಲ್ಲ ಹೊತ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆ ಗಣಪತಿ ಟೆಂಪಲಿಗೆ ನಾನು ಹರಕೆ ಹೊತ್ಕೊಂಡೆ, ಬೆಳ್ಳಿ ಇಲೇನು ಇಲಿನೂ ಮಾಡಿಕೊಡ್ತೀನಿ ಪ್ಲೀಸ್, ಇನ್ನು ಈ ಥರ ಇಲಿ ಬರದೇ ಇದ್ದಂಗೆ ಆಗಲಿ, ಬರೋದು ಬೇಡ, ನಾವು ಮತ್ತೆ ಇಷ್ಟೆಲ್ಲ ಹೊಡೆದಿದ್ದೀವಿ, ನಮಗೆ ಎಷ್ಟು ಪಾಪ ಕಟ್ಕೊಂಡಿದ್ದೀವಿ ಅಂತ ಒಂದು ಬೆಳ್ಳಿ ಇಲಿನ ಹೇಳ್ಕೊಂಡಿದ್ದೆ ನಾನು. ಅದಾದಮೇಲೆ ನಾನು ಇಲ್ಲಿ ಏನು ನಾವು ರೀಸೆಂಟಾಗಿ ಮೂರು ವರ್ಷದ ಹಿಂದೆ ಬಂದ್ವಲ್ಲ, ಬರೋಕ್ಕಿಂತ ಮೊದಲು ನಾನು ಹರಕೆನ ಒಪ್ಪಿಸಿ ಬಂದೆ ಗಣಪತಿ ದೇವ ಟೆಂಪಲ್ಗೆ. ಯಾವ ದೇವಸ್ ದೇವರಿಗೆ ಹೇಳ್ಕೊಂಡಿದ್ನ ಅಲ್ಲಿ ಅಲ್ಲಿ ದೇವರಿಗೆ ಹೋಗಿ ನಾನು ಹರಕೆನ ಒಪ್ಪಿಸಿ ಬಂದೆ. ನನಗೊಂದು ಸಮಾಧಾನ ಆಯಿತು. ಅದಾದಮೇಲೆ ಈಗ ಸುಮಾರು ವರ್ಷದಿಂದ ನಮಗೆ ಒಂದು ನಾಲ್ಕೈದು ವರ್ಷದಿಂದ ಅಂದರೆ ಹರಕೆ ಒಪ್ಸೋಕ್ಕಿಂತ ಮೊದಲು ನಾನು ಹರಕೆ ಹೇಳ್ಕೊಂಡ್ಮೇಲೆ ಇಲಿ ಕಾಟ ಕಡಿಮೆ ಆಗಿದೆ. ಅದಾದಮೇಲೆ ಈಗ ಇಲ್ಲಿ ಬಂದು ಈಗ ಮೂರು ಮೂರುವರೆ ವರ್ಷ ಆಯಿತು. ಅದ್ರ ಮೇಲೆ ಇಲಿ ಕಾಟ ಇರಲಿಲ್ಲ. ಈ ಇತ್ತೀಚೆಗೆ ಮತ್ತೆ ಒಂದು ತಿಂಗಳಿಂದ ಒಂದೂವರೆ ಒಂದು ಒಂದೂವರೆ ತಿಂಗಳ ಸುಮಾರು ಸೆಪ್ಟೆಂಬರ್ದಿಂದ ಇಲಿ ಕಾಟ ತುಂಬಾ ಜೋರಾಗಿದೆ. ಬಹುಶಃ ನನಗನ್ಸುತ್ತೆ ಗಣೇಶ ಚತುರ್ಥಿ ಟೈಮಿಂದ. ಆಮೇಲೆ ಸ್ವಲ್ಪ ದಿನ ಬಂದಿರಲಿಲ್ಲ, ಮತ್ತು ಕಂಟಿನ್ಯೂಸ್ ಒಂದು ತಿಂಗಳ ಇಲಿ ಕಾಟ ಸ್ಟಾರ್ಟ್ ಆಯಿತು. ತುಂಬಾ ಕಾಡಿಸ್ತಾ ಇದ್ದು. ಒಂದು ಇಲಿ ಬಂತು, ಅದು ಹೋಯ್ತು ಅಂದರೆ ಇನ್ನೊಂದು ಇಲಿ. ಹೇ ಫಸ್ಟ್ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಅಂದರೆ ಒಂದು ಹದಿನೈದು ದಿನ ತನಕ ಯಾವ ಕಾಣಿಸ್ತಾ ಇರಲಿಲ್ಲ. ಕೆಳಗಡೆ ಒಂದೊಂದು ಏನೋ ಒಂದು ಸೌಂಡ್ ಬರ್ತಾಯಿತ್ತು, ನಾವು ರಾತ್ರಿ ಗೊತ್ತಾಗ್ತಿತ್ತು ಏನೋ ಇಲಿ ಬಂದಿದೆ ಬರುತ್ತೆ ಅಂತ, ಅದು ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಹದಿನೈದು ದಿನ ತನಕ ಹೀಗೆ ಆಯಿತು. ಆಮೇಲೆ ನನಗೆ ಗೊತ್ತಾಯಿತು ಏನಾದರೂ ಒಂದೊಂದು ಪಾತ್ರೆ ಎಲ್ಲ ಅಂದರೆ ಸೌಂಡ್ ಆಗೋದು, ಅಥವಾ ಕೆಳಗಡೆ ಸ್ಟ್ಯಾಂಡ್ ಮೇಲಿಂದ ಏನಾದರೂ ಬೀಳೋದು, ಈ ಥರ ಎಲ್ಲ ಬಂದಮೇಲೆ ಇಲಿ ಬರ್ತಾ ಇದೆ ಅಂತ ಗೊತ್ತಾಯ್ತಲ್ಲ. ಆಮೇಲೆ ಏನು ಮಾಡೋದು, ಇನ್ನು ಇಲಿ ಸಾಯಿಸೋದಂತೂ ಬಾರ್ ಬೇಡ, ಸಾಯಿಸಬಾರ್ದು, ಈ ನಾವು ಇಲ್ಲಿನ ಸಾಯಿಸೋದಂತೂ ಬೇಡವೇ ಬೇಡ ಅಂತ ನಾವು ಮೊದಲೇ ಇಬ್ಬರು ಇದು ಮಾಡ್ಕೊಂಡಿದ್ವಿ. ಔಷಧಿ ನೀಡೋದು ಬೇಡ, ಸಾಯಿಸೋದು ಬೇಡ ಅಂತ ನಾನು ಒಂದು ಆಲೋಚನೆ ಮಾಡಿದೆ. ಏನು ಮಾಡಲಿ ಇದಕ್ಕೆ, ಇಲಿ ಇಷ್ಟೊಂದು ಕಾಟ ಆಗಿದೆಯಲ್ಲ, ಪ್ರತಿದಿನ ಇದೇ ಥರ ಆಯಿತು ಅಂತ ನಾನು ಒಂದು ಪಂಜರನ ತರಿಸಿದೆ. ಪಂಜರ ನನಗೆ ಹೆಂಗೋ ಬರುತ್ತೋ ಇಲ್ವೋ ಇಲಿ ಅದರೊಳಗಡೆ ಅಂತ ನನಗಿತ್ತು. ಆದರೂ ತುಂಬ ಯೂಸ್ ಆಯಿತು, ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಯೂಸ್ ಆಯಿತು ಈ ಪಂಜರ, ಇಲಿ ಹಿಡಿಯೋ ಪಂಜರ. ನನಗನ್ಸಿತ್ತು ಇದ್ರೊಳಗೆ ಬರುತ್ತೋ ಇಲ್ವೋ ಅಂತ, ಆದರೂ ಎಷ್ಟು ಯೂಸ್ ಆಯಿತು ಗೊತ್ತಾ. ಒಂದಿನ ಇಲಿ, ಒಂದು ಇಲಿನ ಬಿಟ್ಟು ಬರ್ತಿದ್ವಿ, ಇನ್ನೊಂದು ಇಲಿ. ಬಹುಶಃ ನನಗನ್ಸುತ್ತೆ ಮನೆ ಒಳಗಡೆನೆ ಮೂರ್ನಾಲ್ಕು ಇಲಿ ಮರಿ ಹಾಕ್ಕೊಂಡು ಬಿಟ್ಟಿತ್ತು, ಮೂರ್ನಾಲ್ಕು ಮರಿನ ಗೊತ್ತಿಲ್ಲ. ಅಂದರೆ ಒಂದಾದ ಕೂಡ ಒಂದು ಈ ಇಲಿನ ಬಿಟ್ಟು ಬಂದ್ವಿ, ಒಂದು ಮತ್ತೊಂದು ಇಲಿ ಇವತ್ತು ಬಂತು, ಇನ್ನು ನಾಳೆ ಒಂದು ಮನೆಯಿಂದ ಹೊರಗೆ ಹಾಕಿದ್ರೆ ಇನ್ನೊಂದು ಬರ್ತಿತ್ತು ಗೊತ್ತಾ. ನಮಗೆ ಅದೇ ಇಲಿ ವಾಪಸ್ ಬರ್ತಿತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈ ಇಲಿನ ಈ ಪಂಜರದಲ್ಲಿ ಬಹಳಷ್ಟು ನಾವು ಒಂದು ಎಂಟು ಇಲಿನ ಹಿಡ್ದಿದ್ದೀವಿ. ತುಂಬ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಹೀ ಯಾವ ಥರ ಇಡ್ತಿದ್ದೆ, ಯಾವ ಥರ ಹಿಡಿತಿದ್ದೆ ಅಂತ ಅದು ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿ ಲಾಕ್ ಇದೆ ಈ ಥರ, ಇದ್ರ ಲಾಕ್ ಮಾಡಿಡೋದು, ಇದು ತೆಗಿಬಾರ್ದು.
ಈ ಥರ ಲಾಕ್ ಇರುತ್ತೆ. ಇದನ್ನು ಓಪನ್ ಮಾಡೋದಿಲ್ಲ, ಇದು ಹೀಗೆ ಇರಬೇಕಾಗುತ್ತೆ. ಅದು ಇಲಿನ ಹಿಡಿದ ಮೇಲೆ ಇದನ್ನು ಅದನ್ನು ಹೊರಗೆ ಕಳ್ಸೋಕ್ಕೆ ಇದನ್ನು ತೆಗಿಬೇಕಾಗುತ್ತೆ. ಇಲ್ಲಿ ಒಂದು ಈ ಥರ ಇದೆ, ಇದನ್ನು ಹೀಗೆ ಎತ್ತಿದ್ರಾಯಿತು, ಓಕೆನಾ. ಇದನ್ನು ಇಲ್ಲಿ ಎತ್ತಿ ಇಲ್ಲಿ ಒಂದು ಒಂದು ಸಣ್ಣ ತಂತಿ ಇಟ್ಟಿದ್ದಾರೆ, ಈ ಥರ ಹಿಂಗಿರುತ್ತೆ ಇದು. ಇದಕ್ಕೆ ಈ ಥರ ಹೀಗೆ ಇರು, ಈ ಥರ ಇಲ್ಲಿ ತಂತಿಗೆ ಇಲ್ಲಿ ಹೀಗೆ ಸೆಕ್ಕಿಟ್ರಾಯಿತು, ಸಣ್ಣ ತಂತಿ. ಆಮೇಲೆ ಅಲ್ಲಿ ಇದೇ ತಂತಿನ ಒಳಗಡೆ ಇಟ್ಟಿದ್ದಾರೆ, ಈ ಥರ ಇದೇ ತಂತಿ ಇಟ್ಟಿದ್ದಾರೆ. ಅದಕ್ಕೆ ಏನಾದ್ರು ತಿನ್ನ ಹಾಕಿಟ್ರಾಯ್ತು, ತಿನ್ನೋದ ವಸ್ತುನ ಹಾಕಿಟ್ಟು ಈ ತಂತಿ ಒಳಗಡೆ ಏನೋ ಪಕೋಡ ಬಜ್ಜಿ ಮಾಡಿ ಒಂದು ಈ ಇದಕ್ಕೆ ಏನು ಟಚ್ ಮಾಡುತ್ತಲ್ವ, ಒಳಗಡೆ ತಂತಿ ಇದೆ, ಇಲ್ಲಿ ತಂತಿ ಇದೆ ನೋಡಿ, ಇಲ್ಲಿ ಆ ತಂತಿಗೆ ಹಾಕಿಟ್ರಾಯ್ತು. ಅದು ಬಂದು ತಿನ್ನುತ್ತೆ. ತಿನ್ನೋಕ್ಕೆ ಅಂತ ಒಳಗೆ ಬರುತ್ತಲ್ವ, ಎಣ್ಣೆ ಸ್ಮೆಲ್ಲಿಗೆ ಬಂದೇ ಬರುತ್ತೆ ಇಲ್ಲಿ. ಆಮೇಲೆ ಪಟ್ ಅಂತ ಇದು ಹೀಗೆ ಬಿದ್ದೋಗ್ಬಿಡುತ್ತೆ. ಈ ಥರ ಈ ತಂತಿ ಏನಿದೆಯಲ್ಲ ಇಲ್ಲಿ ಇಲ್ಲಿ ಸಿಕ್ಕೊಂಡು ಬಿಡುತ್ತೆ. ನಾನು ಬರುತ್ತೋ ಇಲ್ವೋ ಇಲ್ಲಿ ಇದರೊಳಗೆ ಅಂತ ಅಂದ್ಕೊಂಡಿದ್ದೆ. ಬಜ್ಜಿ ಏನಾದರೂ ಒಂದು ಪಕೋಡ ಅಥವಾ ಚಪಾತಿ ಚೂರು ಅಥವಾ ದೋಸೆ ಚೂರು ಏನಾದರೂ ಒಂದು ಒಳಗಡೆ ಹಾಕಿಟ್ರೆ ಅದಕ್ಕೆ ಕೆಳಗಡೆ ಇಲ್ಲೆಲ್ಲೂ ಇಡಬಾರ್ದು, ಈ ತಂತಿಗೆ ಹಾಕಿಡಬೇಕು. ನಾವು ಫಸ್ಟ್ ದಿನ ಕೆಳಗಡೆ ಇಟ್ಬಿಟ್ಟಿದ್ದೆ, ತಿಂದು ಹೋಗ್ಬಿಟ್ಟಿದ್ದೆ, ಗೊತ್ತಾಗಿಲ್ಲ ನನಗೆ. ಆಮೇಲೆ ಈ ತಂತಿಗೆ ಇಲ್ಲೇ ಒಳಗಡೆಯಿಂದ ಹಾಕಿದ್ದೆ. ಆಮೇಲೆ ಈ ಥರ ಓಪನ್ ಮಾಡಿ ಅದು ಬಂದು ಒಳಗೆ ಬಂದು ಪಟ್ ಅಂತ ಹಿಂಗೆ ಕೂತ್ಕೊಬಿಡುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಭಾಳ ಮನೇಲಾದರೂ ಈ ಥರ ಇಲಿ ಕಾಟ ಇದೆ ಅಂತಂದರೆ ಖಂಡಿತ ನೀವು ಮಾಡ್ಬೋದು. ಇದನ್ನು ಟ್ರೈ ಮಾಡಿ, ಗ್ಯಾರಂಟಿ ನೀವು ಇಲಿನ ಹಿಡಿತೀರಾ. ಸಾಯಿಸಬಾರ್ದು ಅಂತಿದ್ರೆ ಸಾಯಿಸಬಾರ್ದು ಆ್ಯಕ್ಚುಲಿ ಪ್ರಾಣಿಗಳನ್ನು. ಸೊ ಈ ಥರ ಇಲಿ ಪಂಜರವನ್ನು ಹಿಡಿಯೋದನ್ನು ತಗೊಂಡು ಬನ್ನಿ, ನೀವು ಈ ಥರ ಹಿಡೀರಿ. ತುಂಬ ಕಡೆ ಎಲ್ಲ ಇಲಿ ಕಾಟ ಇದೆ, ಹಳ್ಳಿ ಕಡೆ ಅಂತೂ ಜಾಸ್ತಿನೇ ಇಲಿ ಕಾಟ ಬಂದೇ ಬರುತ್ತೆ. ಸೊ ನಾನು ಒಂದು ಇಲಿ ಪಂಜರನ ನಿಮಗೆ ಹೇಳಿದೆ, ನಿಮಗೂ ತುಂಬ ಯೂಸ್ ಇದೆ ಅಂತ ಅಂದ್ಕೊಂಡಿದ್ದೆ. ಬಹಳಷ್ಟು ಮನೇಲಿ ಇದು ಇಲಿ ಯಾರ ಮನೇಲಿ ಇದೆಯಲ್ಲ ಬರುತ್ತಲ್ವ, ಅದಕ್ಕೆ ಈ ಇಲಿ ಪಂಜರನ ತನ್ನಿ. ಯಾವ ಜಾಗದಲ್ಲಿ ಬರುತ್ತೆ ಸುಮಾರು ನಿಮ್ಗೆ ಅಂದಾಜಿರುತ್ತೆ, ಈ ಕಡೆ ಬರ್ಬೋದು ಅಂತ ಅಲ್ಲಿ ಇಟ್ಬಿಡಿ. ಖಂಡಿತ ಒಂದಿನ ಅಲ್ಲ ಇನ್ನೊಂದು ದಿನ ತಿಂದೇ ತಿನ್ಕೊಂಡು ಹೋಗುತ್ತೆ. ಏನೇ ಇದ್ರೂ ಔಷಧಿ ಇಟ್ಟು ಸಾಯಿಸೋ ಬದಲು ಈ ಥರ ಈ ಥರ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದೇ ಆಗಿತ್ತು ನಂದು, ಇಲಿನ ಹೇಗೆ ಹಿಡಿಯೋದು ಪಂಜರದಲ್ಲಿ ಅಂತ. ನಾನು ಸಾಯಿಸೋದು ಬೇಡ, ಈ ಥರ ಒಂದು ಮಾಡ್ಬೋದು ಅಂತ ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅದನ್ನು ನೋಡೋದನ್ನು ಮರಿಬೇಡಿ. Thank you friends. First time ಬಂದರೆ ಮತ್ತೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ.